ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಎನ್ನುವ ಧ್ಯೇಯವಾಕ್ಯ ಕನ್ನಡಿಗರದ್ದು. ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡೋದು ಅಂದ್ರೆ ನಮ್ಮ ಕರ್ನಾಟಕದಲ್ಲಿನ ಜನರು ಮುಂದೆ ಇರುತ್ತಾರೆ. ದೇಶ ವಿದೇಶದಿಂದ ನಮ್ಮ ರಾಜ್ಯಕ್ಕೆ ಯಾರೇ ಬರಲಿ, ಅವರನ್ನ ಅತಿಥಿಗಳಂತೆ ಸತ್ಕರಿಸುವುದು ನಮಗೆ ಹಿರಿಯರು ಕೊಟ್ಟ ಬಳುವಳಿ. ಕನ್ನಡಕ್ಕಾಗಿ ಸೇವಕರು ಹೋರಾಡುತ್ತಾರೆ. ಕನ್ನಡ ಅಂದ್ರೆ ಪ್ರಾಣ ಬಿಡ್ತಾರೆ. ಕನ್ನಡ ನಾಡು ನುಡಿ ತಂಟೆಗೆ ಬಂದ್ರೆ ಇವರು ಸುಮ್ಮನೆ ಇರಲ್ಲ. ಕನ್ನಡದ ಕಂಪನ್ನ ಎಲ್ಲೆಡೆ ಹರಡುತ್ತಾ, ಕನ್ನಡದ ಮಹಿಮೆಯನ್ನು ಸಾರುತ್ತಾ, ಕಷ್ಟದ ಕಾಲದಲ್ಲೂ ಸಹಾಯಕ್ಕೆ ನಿಂತುಕೊಂಡವರೇ ಈ ಕರುನಾಡ ಸೇವಕರು. ಇಡೀ ರಾಜ್ಯದ ಜನ ತತ್ತರಿಸಿ ಹೋಗಿದ್ದಾರೆ. ಇಂತಹ ಸಮಯದಲ್ಲಿ ದೇವನಹಳ್ಳಿಯಲ್ಲಿ ರೂಪೇಶ್ ರಾಜಣ್ಣ ಕರುನಾಡ ಸೇವಕರು ಇವರ ಒಂದು ನೇತೃತ್ವದಲ್ಲಿ ಪೊಲೀಸರ ನೆರವಿನೊಂದಿಗೆ ದಿನನಿತ್ಯದ ಆಹಾರ ಸಾಮಗ್ರಿಗಳನ್ನ ಅವಶ್ಯಕತೆ ಇರುವಂತಹ ದಿನಕೂಲಿ ಕಾರ್ಮಿಕರಿಗೆ ವಿತರಿಸಿದರು. ಈ ಒಂದು ಉತ್ತಮ ಕಾರ್ಯವನ್ನ ಮಾಡುತ್ತಿರುವ ಕಾರ್ತಿಕ್, ಮುನೀಂದ್ರ, ವಿನಾಯಕ್ ಮೆಡ್ಲೇರಿ, ಭರತ್ ಗೌಡ, ಶ್ರೀಕಾಂತ್, ಮುರಳಿ ಹಾಗೂ ಕಾರಳ್ಳಿ ಹುಡುಗರು ದಿನಕೂಲಿ ಕಾರ್ಮಿಕರಿಗೆ ಆಹಾರ ಪದಾರ್ಥಗಳನ್ನ ಹಂಚುವಲ್ಲಿ ಭಾಗಿಯಾಗಿದ್ರು. ಇದರ ಜೊತೆಗೆ ದಿನಕೂಲಿ ಕಾರ್ಮಿಕರಾದ ನೂರು ಕುಟುಂಬಗಳಿಗೆ ಆಹಾರದ ಚೀಲಗಳನ್ನ ವಿತರಿಸಿದ್ದಾರೆ. ಅಷ್ಟೇ ಅಲ್ಲದೆ ದಿನನಿತ್ಯ ರಾತ್ರಿ ವೇಳೆ ಇಪ್ಪತ್ತು ಕಿಲೋಮೀಟರ್ ದೂರದವರೆಗೂ ಇರುವ ಎಲ್ಲಾ ಚೆಕ್ ಪೋಸ್ಟ್ ಪೊಲೀಸ್ ಸ್ಟೇಷನ್ಗಳಿಗೆ ಟೀ ಮತ್ತು ಬಿಸ್ಕತ್ತನ್ನ ವಿತರಿಸ್ತಾ ಇದ್ದಾರೆ. ಇವರ ಈ ಒಂದು ಮಹತ್ ಕಾರ್ಯಕ್ಕೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿದೆ. ಇವರ ಕಾರ್ಯ ಹೀಗೆ ಮುಂದುವರಿಯಲಿ ಎಂದು ನಾವು ಆಶಿಸುತ್ತೇವೆ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ punarvi edu sanskar. ಹೆಚ್ಚಿನ ಮಾಹಿತಿಯ ವಿಡಿಯೋಗಳಿಗಾಗಿ punarvi edu sanskar ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ರೈಟ್ ಸೈಡ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ನಿರಂತರ ಮಾಹಿತಿಗಳಿಗಾಗಿ ನೋಡ್ತಾ ಇರಿ punarvi edu sanskar. ಇದು ನಿಮ್ಮ ಚಾನಲ್.